ಇವತ್ತು ನಾನು ರುಚಿಯಾಗಿರುವಂತಹ ಒಂದು ತಿಂಡಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಒಂದೇ ರೀತಿಯ ಚಪಾತಿ, ದೋಸೆ ಅದನ್ನೆಲ್ಲ ತಿಂದು ಬೋರ್ ಆಗಿರುವಾಗ ಒಂದು ರುಚಿಯಾಗಿರುವಂತಹ ಒಂದು ಪರೋಟವನ್ನು ಮಾಡೋಣ. ಅದಕ್ಕೆ ಒಂದು ರುಚಿಯಾದಂತಹ ಟೊಮ್ಯಾಟೊ ಹಣ್ಣಿನ ಚಟ್ನಿ ಸಹ ನಾನು ತೋರಿಸ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. Paratha ಅಂದ ತಕ್ಷಣ ಮಸಾಲೆ ತುಂಬಬೇಕು, ಅದು ಹರಿದು ಹೋಗುತ್ತೆ ಅನ್ನೋ ಚಿಂತೆ ಇರುತ್ತಲ್ವ? ಇದು ಅದು ಹಾಗೆಲ್ಲ ಏನೂ ಇಲ್ಲ. ತುಂಬ ಸುಲಭವಾಗಿ ಯಾರು ಬೇಕಾದ್ರೂ ಮಾಡ್ಬೋದಾದಂತಹ ಮೂಲಂಗಿ ಪರೋಟ ಮತ್ತು ಟೊಮ್ಯಾಟೊ ಹಣ್ಣಿನ ಚಟ್ನಿಯನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು ಒಂದು ಕಟ್ಟಿನಷ್ಟು ಮೂಲಂಗಿ, 5 ಮೂಲಂಗಿ, 6 ಮೂಲಂಗಿ ಇದೆ ಇದರಲ್ಲಿ. ಸೊಪ್ಪಿನ ಸಮೇತವಾಗಿ ಚೆನ್ನಾಗಿ ಫ್ರೆಶ್ ಆಗಿರುವಂತಹ ಮೂಲಂಗಿ ಸಿಕ್ಕಿದೆ. ಈ ಸೊಪ್ಪಿನಲ್ಲಿ ಪಲ್ಯ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ತೋರಿಸಿದ್ದೇನಲ್ಲ. ಮೊದಲಿಗೆ ಸೊಪ್ಪನ್ನೆಲ್ಲ ತೆಕ್ಕೊಂಡು ಚೆನ್ನಾಗಿ ತೊಳೆದು ಬುಡವನ್ನು ಕಟ್ ಮಾಡಿಕೊಂಡು ಲೈಟಾಗಿ ಈ ಮೂಲಂಗಿ ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಮೂಲಂಗಿ ಅಂದರೆ ಯಾರಿಗೆಲ್ಲ ಇಷ್ಟ, ಮೂಲಂಗಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅನ್ನೋದನ್ನು ನನಗೆ ಮೊದಲಿಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಜನರಿಗೆ ಅದು ಘಾಟಿನ ಪರಿಮಳ ಇಷ್ಟ ಆಗೋದೇ ಇಲ್ಲ. ಆದರೆ ಆರೋಗ್ಯಕ್ಕೆ ಮೂಲಂಗಿ ತುಂಬಾ ಒಳ್ಳೆಯದು. ಮೂಲವ್ಯಾಧಿ ಇರೋರು ಮತ್ತು ತುಂಬ ಪ್ರಾಬ್ಲಮ್ಸಿಗೆ ಮೂಲಂಗಿ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗ ತಗೊಂಡಿರುವಂತಹ ಮೂಲಂಗಿಯನ್ನು ನಾನು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಸಣ್ಣ ತುರಿ ಬರುವಂತಹ ತುರಿಮಣೆಯಲ್ಲಿ ಈ ರೀತಿ ತುರ್ಕೋಬೇಕಾಗತ್ತೆ. ಈ ಪರೋಟ ಖಂಡಿತ ಮೂಲಂಗಿಯ ಘಾಟು ಪರಿಮಳ ಆಗೋದೇ ಇಲ್ಲ. ತುಂಬ ಜನ ಗಡಿಬಿಡಿಯಲ್ಲಿ ತಿಂದ್ರಂತೂ ಇದು ಮೂಲಂಗಿ ಪರೋಟ ಅಂತ ಗೊತ್ತೇ ಆಗೋದಿಲ್ಲ. ಬನ್ನಿ ಆ ರೀತಿ ಮಾಡ್ಕೊಳ್ಳೋಣ. ನಾನು ತಗೊಂಡಿರುವಂತಹ 5 ಮೂಲಂಗಿಯನ್ನು ಈ ರೀತಿ ತುರಿದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತುರ್ಕೋಬೇಕು. ನಾನು ಪೂರ್ತಿಯಾಗಿ ಎಲ್ಲ ಮೂಲಂಗಿಯನ್ನು ಈ ರೀತಿ ತುರ್ಕೊಂಡಿದ್ದೇನೆ. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ತುಂಬಿ ಮಾಡುವಂತಹ ಮೂಲಂಗಿ ಪರೋಟದಲ್ಲಿ ನೀವು ಮೂಲಂಗಿಯ ರಸವನ್ನು ಹಿಂಡಿ ತೆಕ್ಕೋಬೇಕಾಗತ್ತೆ. ಸುಮ್ಮನೆ ಆ ಮೂಲಂಗಿಯ ಆರೋಗ್ಯಕರ ಅಂಶ ಹೋಗ್ಬಿಡತ್ತಲ್ವಾ? ಇಲ್ಲಿ ನಾವು ಹಿಂಡೋಂಥ ಅಗತ್ಯ ಇಲ್ಲ, ಆ ರಸದ ಸಮೇತವಾಗಿಯೇ ಮಾಡೋಣ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ ಅಥವಾ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೀನಿ. ಈಗ ತುರಿದಿಟ್ಟಿರುವಂತಹ ಶುಂಠಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೋದು. ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣಸು, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಹಸಿಮೆಣಸು ಮಕ್ಕಳಿಗೆಲ್ಲ ಬಾಯಿಗೆ ಸಿಗುತ್ತೆ, ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡಿ ಬರೀ ಖಾರದ ಪುಡಿಯನ್ನೇ ಹಾಕ್ಕೋಬೋದು. ಮೊದಲಿಗೆ ಮೂಲಂಗಿ ತುರಿಯೊಟ್ಟಿಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಪೌಡರು ಮತ್ತು ಬಿಳಿ ಎಳ್ಳು ಇದನ್ನೆಲ್ಲ ಹಾಕಿರೋದ್ರಿಂದ ಏನಾಗುತ್ತೆ, ಆ ಮೂಲಂಗಿಯ ಘಾಟಿನ ಪರಿಮಳ ನಮಗೆ ಕಡಿಮೆ ಆಗುತ್ತೆ. ಇವಾಗ ಇದಕ್ಕೆ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೇನೆ. ನೀವು ತುರಿಯನ್ನು ನೋಡಿಕೊಂಡು ಹಿಟ್ಟನ್ನು ಸೇರಿಸ್ಕೊಳ್ಳಿ. ಮೊದಲಿಗೆ ನೀರು ಹಾಕೋದು ಬೇಡ, ಅದರಲ್ಲಿರುವಂತಹ ನೀರಿನ ಅಂಶವೇ ನಮಗೆ ಉಪ್ಪು ಹಾಕಿ ನಾವು ಕಲಸಿರೋದ್ರಿಂದ ಮೂಲಂಗಿಯ ತುರಿಯೇ ಒಳ್ಳೆ ನೀರನ್ನು ಬಿಟ್ಟಿರುತ್ತೆ. ಆ ನೀರಿನಲ್ಲೇ ನಾವು ಇದನ್ನು ಕಲಿಸ್ಕೊಳ್ಳೋಣ.
ತುಂಬ ಬೆಳಗಿನ ಗಡಿಬಿಡಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಬೇಗ ಆಗುವಂತಹ ರೆಸಿಪಿ ಇದು. ಇವಾಗ ನಾನು ಚೂರು ಚೂರೇ ನೀರನ್ನು ಸೇರಿಸ್ಕೊಂಡು ಮೃದುವಾದಂತಹ ಹಿಟ್ಟನ್ನು ತಯಾರಿಸ್ಕೊಳ್ತೀನಿ. ಮಾಮೂಲಿ ನಾವು ಚಪಾತಿ ಹಿಟ್ಟಿಗೆಲ್ಲ ಯಾವ ರೀತಿ ಮೃದುವಾಗಿ ಕಲಿಸ್ಕೋತೀವಲ್ಲ ಅದೇ ರೀತಿ ಕಲಿಸ್ಕೊಂಡ್ರೆ ಆಯಿತು. ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಮೊದಲಿಗೆ ಕಡೆಯಲ್ಲಿ ಹಾಕಿಬಿಟ್ಟು ಈ ರೀತಿ ಅಂಗೈನಿಂದ ಚೆನ್ನಾಗಿ ನಾದ್ಕೋತೀನಿ. ನಾದಿದಷ್ಟು ನಮಗೆ ಪರೋಟ ಲಟ್ಟಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ ಮತ್ತು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮೃದುವಾಗಿರುವಂತಹ ಹಿಟ್ಟು ಈಗ ತಯಾರಾಗಿದೆ. ಟೈಮ್ ಇದೆ ಅಂತಂದರೆ ಇದನ್ನೊಂದು 10-15 ನಿಮಿಷ ನೆನೆಯೋದಕ್ಕೆ ಬಿಡೋದು ಒಳ್ಳೆಯದು. ನಾನೀಗ ಒಂದು 15 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಾವು ಇದಕ್ಕೆ ಒಂದು ಟೊಮ್ಯಾಟೊ ಹಣ್ಣಿನ ಚಟ್ನಿ ಮಾಡೋಣ. ಎಲ್ಲ ಯೂಟ್ಯೂಬರ್ಸ್ ಮಾಡಿರುವಂತಹ ಟ್ರೆಂಡಿಂಗ್ ಚಟ್ನಿ ನಮ್ಮ ಸಂತೃಪ್ತಿ ಕಿಚನ್ನ ವೀಕ್ಷಕರಿಗೂ ಇದನ್ನು ತೋರಿಸ್ಬಿಡೋಣ ಅಂತ. ಇದು ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು 5-6 ಹುಳಿ ಟೊಮೆಟೊನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಅದನ್ನು 2 ಭಾಗವಾಗಿ ಈ ರೀತಿ ಹೋಳು ಮಾಡಿ ಇಟ್ಕೊಳ್ತಾ ಇದ್ದೇನೆ. ಪರೋಟ ಜೊತೆ, ಚಪಾತಿ ಜೊತೆ ಎಲ್ಲ ಒಳ್ಳೆ ಸೈಡ್ ಡಿಶ್ ಇದು. ಈಗ ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ನಾವು ಹೆಚ್ಚಿದಂತಹ ಟೊಮೆಟೊನ ಈ ರೀತಿ ಜೋಡಿಸ್ತಾ ಬರೋಣ. ಉಲ್ಟ ಮಾಡಿ ನಾನು ಜೋಡಿಸ್ತಾ ಇದ್ದೀನಿ. ಒಂದು ಕಡೆ ಇದು ಚೆನ್ನಾಗಿ ಟೊಮೆಟೊ ಚೆನ್ನಾಗಿ ಬೇಯಬೇಕು. ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳಿ. ಒಂದು ಕಡೆ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ನಾವು ಇನ್ನೊಂದು ಕಡೆ ಇದನ್ನು ತಿರುಗಿಸ್ಕೊಳ್ಳೋಣ. ನೋಡಿ, ಆ ಮೇಲಿ ಭಾಗ ಸ್ವಲ್ಪ ಕಪ್ಪಾಗಿದೆ, ಆ ರೀತಿ ಅದು ಬೇಯಬೇಕು. ನಾನು ಮತ್ತು ಕಬ್ಬಿಣದ ಕಡಾಯಿ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗನೆ ಇದು ಬೇಯತ್ತೆ ಆ ಶಾಖಕ್ಕೆ. ನೋಡಿ, ಚೆನ್ನಾಗಿ ಎರಡೂ ಕಡೆ ಬೆಂದಿದೆ. ಹಾಗಂತ ಸೀದ್ಸ್ಕೊಂಬಿಡಬೇಡಿ, ಕರಟಿಸ್ಕೋಬೇಡಿ. ಈ ರೀತಿ ಚೆನ್ನಾಗಿ ಎಲ್ಲ ಟೊಮೆಟೊನು ಬೇಯಬೇಕು. ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ನಮಗೆ ಮೇಲ್ಬದಿಯ ಸಿಪ್ಪೆ ಏನಿದೆ, ಟೊಮೆಟೊ ಸಿಪ್ಪೆ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ನಾನು ಇದನ್ನು ಮತ್ತೊಮ್ಮೆ ಇದನ್ನು ಉಲ್ಟ ಮಾಡಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಹದವಾಗಿ ಬೆಂದಿದೆ. ಇವಾಗ ಆ ಮೇಲ್ಗಡೆ ಬದಿಯಂತಹ ಸಿಪ್ಪೆಯನ್ನು ಈ ರೀತಿ ಪಿಲ್ಲರ್ನಲ್ಲಿ ನೀಟಾಗಿ ತೆಕ್ಕೊಂಡು ಬಿಡ್ಬೋದು. ನಾನು ಎಲ್ಲ ಟೊಮೆಟೊದ್ದು ಸಿಪ್ಪೆಯನ್ನು ಈ ರೀತಿ ತೆಕ್ಕೊಳ್ತಾ ಇದ್ದೇನೆ. ಕಬ್ಬಿಣದ ಕಡಾಯಿ ಆಗಿರೋದ್ರಿಂದ ನಾನು ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಏಕೆಂದರೆ ಟೊಮೆಟೊ ಹುಳಿ ಇರುತ್ತಲ್ವ, ಬೇಗ ಕಪ್ಪಾಗಿಬಿಡುತ್ತೆ ಮತ್ತು ರುಚಿ ಸಹ ಸ್ವಲ್ಪ ಕಹಿಯಾಗಿಬಿಡುತ್ತೆ. ಹಾಗಾಗಿ ಇದು ಸ್ವಲ್ಪ ತಣ್ಣಗಾದ ಮೇಲೆ ಈ ರೀತಿ ಪೊಟ್ಯಾಟೊ ಮ್ಯಾಶರ್ ಏನಿದೆ ಅದರಲ್ಲಿ ಈ ರೀತಿ ನುಣ್ಣಗೆ ಮ್ಯಾಶ್ ಮಾಡ್ಕೋಬೇಕು. ಇದು ಕಷ್ಟ ಆಗತ್ತೆ ಅಂತಂದರೆ ಒಂದು ರೌಂಡ್ ಮಿಕ್ಸರ್ ಜಾರ್ನಲ್ಲಿ ನೀವು ತಿರುಗಿಸ್ಕೊಂಡು ಬಂದ್ರೂ ಆಗುತ್ತೆ. ನೋಡಿ, ನಾನು ಈ ರೀತಿ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಚೂರು ಚೂರು ಆ ಟೊಮೆಟೊ ಹೋಳಿನ ಭಾಗ ಇದ್ರೂ ತೊಂದರೆ ಇಲ್ಲ. ಈ ರೀತಿ ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನಾನು ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ ಅದನ್ನೆಲ್ಲ ಹಾಕ್ಬೋದು, ಯಾವುದನ್ನು ಹಾಕಿಲ್ಲ, ತುಂಬ ಸಿಂಪಲಾಗಿ ಮಾಡಿದ್ದೇನೆ. ಯಾಕೆಂದರೆ ಪರೋಟಾಗೆ ನಾವು ಅದನ್ನೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ.
ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕ್ದೇನೂ ನೀವು ಮಾಡ್ಬೋದು, ಚೆನ್ನಾಗಾಗತ್ತೆ. ಮತ್ತು ಈ ಟೊಮ್ಯಾಟೊ ಹೋಳನ್ನು ನಾವು ಎಣ್ಣೆಲಿ ಹುರ್ಕೊಂಡಲ್ಲ, ಆವಾಗ ಬೆಳ್ಳುಳ್ಳಿ ಬೇಕಿದ್ರೆ ಬೆಳ್ಳುಳ್ಳಿಯನ್ನು ಹಾಕೋಬೋದು. ನಾನು ಬೆಳ್ಳುಳ್ಳಿಯನ್ನು ಹಾಕಿಲ್ಲ. ನೀರು ಬೇಕಿದ್ರೆ ಸೇರಿಸ್ಕೊಂಡು ಹದ ಮಾಡ್ಕೊಳ್ಳಿ. ನಮಗೆ ಪರೋಟ ಒಟ್ಟಿಗೆ ಅದ್ದಿಸಿ ತಿನ್ನಲಿಕ್ಕೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ಮಾಡ್ಕೊಳ್ಳಿ. ಈಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಮಧ್ಯಮ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ಒಣ ಗೋಧಿ ಹಿಟ್ಟಿನಲ್ಲಿ ಅದಿಸಿ ನಾವು ಎಲ್ಲ ಚಪಾತಿಗಳನ್ನು ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸೋದು. ಇಲ್ಲಿ ನಮಗೊಂದು ಚೂರು ಕಷ್ಟ ಆಗೋದಿಲ್ಲ, ಹರಿದೋಗೋದು ಅಥವಾ ನಾವು ಫಿಲ್ ಮಾಡುವಾಗ ದಪ್ಪ ದಪ್ಪ ಆಗ್ಬಿಡುತ್ತೆ ಒಂದೊಂದ್ಸಲ ಪರೋಟ, ಆ ರೀತಿ ಯಾವ ಥರನೂ ಆಗಲ್ಲ. ತುಂಬ ತೆಳುವಾಗಿ, ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಬೋದು. ಮಧ್ಯದಲ್ಲಿ ನಾನು ಸ್ವಲ್ಪ ತುಪ್ಪವನ್ನು ಸವರಿ ಟ್ರಯಾಂಗಲ್ ಶೇಪ್ನಲ್ಲಿ ಇದನ್ನು ಮಡಿಚಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ನಿಮಗೆ ಟ್ರಯಾಂಗಲ್ ಶೇಪಲ್ಲಿ ಬೇಡ ಅಂತಂದರೆ ಹಾಗೆ ನಾವು ಫುಲ್ಕ ಎಲ್ಲ ಮಾಡ್ತೀವಲ್ಲ ಆ ರೀತಿ ಸಹ ಮಾಡ್ಕೊಳ್ಬೋದು. ನೋಡಿ ಎಷ್ಟು ತೆಳುವಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ ಅಂತ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡಿಕೊಂಡು ಕಾದಿರುವಂತಹ ಕಾವಲಿಗೆ ಹಾಕ್ಕೊಂಡು ಎರಡೂ ಕಡೆ ಹದವಾಗಿ ಇದನ್ನು ಬೇಯಿಸ್ಕೊಳ್ಳೋದು. ಮಕ್ಕಳ ಲಂಚ್ ಬಾಕ್ಸಿಗೂ ಸಹ ಇದು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಮೂಲಂಗಿ ತಿನ್ನಲ್ಲ ನೋಡಿ ಅಂಥವ್ರಿಗೆ ಖಂಡಿತ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಮತ್ತೆ ಮೇಲ್ಗಡೆಯಿಂದ ಒಂದು ಅರ್ಧ ಅರ್ಧ ಚಮಚ ತುಪ್ಪವನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ತುಪ್ಪ ಬೇಕಿದ್ರೂ ಹಾಕ್ಬೋದು, ಎಣ್ಣೆ ಬೇಕಿದ್ರೂ ಹಾಕ್ಕೊಳ್ಬೋದು. ನಾವು ಗರಂ ಮಸಾಲ ಪುಡಿ, ತುರಿದಿರುವಂತಹ ಶುಂಠಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಪರಿಮಳ ಸಹ ಆಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ನ ಅವಶ್ಯಕತೆಯೇ ಇಲ್ಲ. ಹಾಗೆ ನೀವು ಮೊಸರು ಉಪ್ಪಿನಕಾಯಿ ಜೊತೆನೂ ತಿನ್ಬೋದು, ಇಲ್ಲಾಂದರೆ ಹಾಗೆ ಚಟ್ನಿ ಪುಡಿ ಆ ಥರ ಹಾಗೂ ಸಹ ತಿನ್ಬೋದು. ಇಲ್ಲ ನಾನೀಗ ಮಾಡಿರುವಂತಹ ಟೊಮೆಟೊ ಹಣ್ಣಿನ ಚಟ್ನಿ ಒಟ್ಟಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಕಡೆ ಹದವಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಮೂಲಂಗಿ ಚಪಾತಿ ಅಥವಾ ಮೂಲಂಗಿ ಪರೋಟ ತಯಾರಾಗುತ್ತೆ. ಬಿಸಿ ಬಿಸಿ ಪರೋಟವನ್ನು ನಾನು ಮಾಡಿರುವಂತಹ ಟೊಮ್ಯಾಟೊ ಹಣ್ಣಿನ ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಹಣ್ಣಿನ ಚಟ್ನಿ ಜೊತೆಗೆ ನಾನು ಆಗಲೇ ಹೇಳಿದಾಗೆ ಮೊಸರು ಉಪ್ಪಿನಕಾಯಿ ಸಹ ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಗಟ್ಟಿ ಮೊಸರು, ನಿಂಬೆಹಣ್ಣಿನ ಉಪ್ಪಿನಕಾಯಿ ಇಲ್ಲ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ಅದರೊಟ್ಟಿಗೆ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾಡೋದು ಈಸಿ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ.